ಇತ್ತೀಚೆಗೆ ನಮ್ಮ ಲೋಕಸಭೆಯಲ್ಲಿ ಕಾಂಗ್ರೆಸ್ ಪಕ್ಷದ ನಾಯಕರು ಮತ್ತು ಲೋಕಸಭೆಯ ಪ್ರತಿಪಕ್ಷ ನಾಯಕರಾಗಿರುವಂಥ ಸನ್ಮಾನ್ಯ ರಾಹುಲ್ ಗಾಂಧಿಯವರು ಹಿಂದೂ ಸಮಾಜದ ಬಗ್ಗೆ ಮಾಡಿರುವಂಥ ಒಂದು ಅವಹೇಳನಕಾರಿ ಹೇಳಿಕೆ, ಅದರ ಬಗ್ಗೆ ಲೋಕಸಭೆ ಮತ್ತು ಇವತ್ತು ಇಡೀ ದೇಶದಲ್ಲಿ ನಡೀತಿರುವಂಥ ಒಂದು ಪ್ರತಿಭಟನೆ ಆಗ್ತಿರೋದು ನಮಗೆಲ್ಲ ಗೊತ್ತಿರುವಂಥ ವಿಚಾರ. ಅದರ ಮುಖ್ಯವಾಗಿ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲೂ ಕೂಡ ಮೊನ್ನೆ ಆ ವಿಚಾರವಾಗಿ ಪ್ರತಿಭಟನೆ ನಡೆದಿತ್ತು. ಅಲ್ಲಿ ನಮ್ಮ ಮಂಗಳೂರು ಉತ್ತರ ಕ್ಷೇತ್ರದ ಶಾಸಕರಾದ ಸನ್ಮಾನ್ಯ ಭರತ್ ಶೆಟ್ಟಿಯವರು ಮಾತನಾಡುತ್ತಾ ರಾಹುಲ್ ಗಾಂಧಿಯವರ ಬಗ್ಗೆ ಒಂದೆರಡು ಮಾತುಗಳನ್ನು ಮಾತಾಡಿದರು. ಅದೇ ವಿಚಾರಕ್ಕೆ ಸಂಬಂಧಪಟ್ಟು ಮರುದಿನ ನಮ್ಮ ಇಲ್ಲಿಯ ಮಾಜಿ ಉಸ್ತುವಾರಿ ಸಚಿವರು ಮತ್ತು ಈ ಕ್ಷೇತ್ರದ ಮಾಜಿ ಶಾಸಕರಾಗಿರುವಂಥ ಸನ್ಮಾನ್ಯ ಶ್ರೀ ಬಿ ರಮಾನಾಥ ರೈ ಅವರು ಬೇರೆ ಬೇರೆ ರೀತಿಯಲ್ಲಿ ಭರತ್ ಶೆಟ್ಟಿಯವರ ಬಗ್ಗೆ ಅವರ ಖಾಸಗಿ ವಿಚಾರ ಇರ್ಬೋದು, ಅವರ ವೈಯಕ್ತಿಕ ವಿಚಾರಗಳನ್ನ ಇಟ್ಕೊಂಡು ಮಾತಾಡಿದ್ದಾರೆ. ಈ ಒಂದು ವಿಚಾರವನ್ನು ನಾವು ಬಂಟ್ವಾಳ ಮಂಡಲ ಸಮಿತಿ ವತಿಯಿಂದ ಅದನ್ನು ಬಲವಾಗಿ ಖಂಡಿಸ್ತೇವೆ.
ಇವತ್ತು ದೇಶಾದ್ಯಂತ ರಾಹುಲ್ ಗಾಂಧಿಯ ಪಾರ್ಲಿಮೆಂಟಿನಲ್ಲಿ ಮಾತನಾಡಿದಂಥ ವಿಚಾರ ವಿವಾದದ ಸುದ್ದಿಯಾಗಿ ದೇಶಾದ್ಯಂತ ಚರ್ಚೆ ಆಗ್ತದೆ. ರಾಷ್ಟ್ರಪತಿ ಮೊನ್ನೆ ನಡೆದ ಲೋಕಸಭಾ ಸಭಾಂಗಣದಲ್ಲಿ ರಾಷ್ಟ್ರಪತಿಯವರ ವಂದನಾರ್ಪಣೆಯ ಬಗ್ಗೆ ಮಾತನಾಡುವಂಥ ಕಾಲಘಟ್ಟದಲ್ಲಿ ರಾಹುಲ್ ಗಾಂಧಿಯವರು ರಾಷ್ಟ್ರಪತಿಯವರ ಭಾಷಣದ ಭಾಗವನ್ನು ಆರಿಸಿಕೊಳ್ಳದೆ ಏಕಾಏಕಿ ಮೈಯಲ್ಲಿ ಭೂತ ಹಿಡಿದಂತೆ ಹಿಂದುತ್ವದ ಬಗ್ಗೆನೇ ಮಾತನಾಡಿ, ಯಾರು ಹಿಂದೂಗಳು ಅನ್ನುವರು ಇದ್ದಾರೆ ಅವರೆಲ್ಲ ಹಿಂಸಾವಾದಿಗಳು, ದ್ವೇಷ ಮಾಡುವವರು, ಸುಳ್ಳು ಹೇಳುವವರು ಅನ್ನುವಂತಹ ಮಾತನ್ನು ಮಾತನಾಡಿದರು. ಬಹುಶಃ ಒಂದು ವಿರೋಧ ಪಕ್ಷದ ನಾಯಕನಾಗಿ ಪ್ರಪ್ರಥಮ ಬಾರಿಗೆ ಲೋಕಸಭೆಯಲ್ಲಿ ಕಳೆದ 10 ವರ್ಷಗಳ ಹಿಂದೆ ಇರತಕ್ಕಂತಹ ಹುದ್ದೆಯನ್ನು ಅಲಂಕರಿಸಿ ಒಂದು ಪ್ರಬುದ್ಧವಾದ ರಾಜಕಾರಣವನ್ನ, ಪ್ರಬುದ್ಧ ಮಾತುಗಳನ್ನ, ಪ್ರಬುದ್ಧ ವಿಚಾರಧಾರೆಗಳನ್ನ ದೇಶದ ಜನರಿಗೆ ತಿಳಿಸಬೇಕಾದಂಥ ಸಂದರ್ಭದಲ್ಲಿ ಅದನ್ನು ಯಾವುದನ್ನು ಕೂಡ ಗಣನೆಗೆ ತೆಗೆದುಕೊಳ್ಳದೆ ಏಕಾಏಕಿ ಹಿಂದೂ ಧರ್ಮದ ಬಗ್ಗೆ, ಹಿಂದುತ್ವದ ಬಗ್ಗೆ ಅತ್ಯಂತ ಕೆಟ್ಟ ಶಬ್ದಗಳಲ್ಲಿ ಮಾತನಾಡಿದರು. ಬಹುಶಃ ನನ್ನ ಅನುಭವ ಪ್ರಕಾರ ಈ ಪ್ರಧಾನಮಂತ್ರಿ ಒಬ್ಬ ವಿರೋಧ ಪಕ್ಷದ ನಾಯಕನು ಈ ರೀತಿ ಮಾತನಾಡೋದನ್ನು ಅದನ್ನು ಅದೇ ಸಂದರ್ಭದಲ್ಲಿ ವಿರೋಧಿಸಿದ್ದು ನಾನು ಗೊತ್ತಿಲ್ಲ. ಮೋದಿಯವರಿದ್ದು ಮಾತನಾಡಿದರು, ಹಿಂದೂಗಳು ನೀವು ಹಿಂಸಾವಾದಿಗಳು, ದ್ವೇಷ ಮಾಡುವವರು ಮತ್ತು ಸುಳ್ಳು ಹೇಳುವವರಂತ ಮಾತನ್ನು ನಾನು ಇಲ್ಲಿ ಖಂಡಿಸ್ತೇನೆ ಅಂತ ಆ ಕ್ಷಣದಲ್ಲಿ ಹೇಳಿದ್ರು. ಅಮಿತ್ ಶಾ ಕೂಡ ಹೇಳಿದರು. ಇದು ಬಹುಶಃ ಲೋಕಸಭೆಯ ಚರಿತ್ರೆಯಲ್ಲಿ ಒಂದು ದಾಖಲಾಗತಕ್ಕ ವಿಚಾರ. ಹಿಂದೂಗಳು ಹಿಂಸಾವಾದಿಗಳ? ನಾನು ನೆನಪಿಸಬೇಕಿತ್ತು, ಈ ದೇಶದಲ್ಲಿ, ದೇಶದ ಚರಿತ್ರೆಯಲ್ಲಿ ದಾಖಲಾಗಿದ್ದು ಯಾವುದಂತ ಕೇಳಿದರೆ, ಸರ್ವಾಧಿಕಾರ ಮತ್ತು ಹಿಂಸೆಯನ್ನು ಅಪ್ಪಿಕೊಂಡಂಥ ಒಂದು ಪಕ್ಷ ದೇಶದಲ್ಲಿದ್ದರೆ ಅದು ಕಾಂಗ್ರೆಸ್ ಅನ್ನುವಂಥದ್ದು ದಾಖಲಾಗಿದೆ ಚರಿತ್ರೆಯಲ್ಲಿ. ಸರ್ವಾಧಿಕಾರ ಮತ್ತು ಹಿಂಸೆಯ ಅನ್ನು ಅಪ್ಪಿಕೊಂಡಂಥ ಒಂದು ಪಕ್ಷ ಇದ್ದರೆ ದೇಶದಲ್ಲಿ ಅದು ಕಾಂಗ್ರೆಸ್ ಪಕ್ಷ ಅನ್ನೋದು ದಾಖಲಾಗಿದೆ. ನಾನು ರಾಹುಲ್ ಗಾಂಧಿಗೆ ಕೇಳೋದು, ಕಾಂಗ್ರೆಸ್ ಪಕ್ಷದವ್ರ ಹತ್ರ ಕೇಳೋದು, ಇಲ್ಲಿ ರಮಾನಾಥ್ ರೈ ಅವರ ಹತ್ರ ಹೇಳೋದು, ಐವನ್ ಡಿಸೋಜನಿಗೆ ಕೇಳ್ತಾ ಇದ್ದೀನಿ, ಹಿಂದೂಗಳು ಹಿಂಸಾವಾದಿಗಳಾದಂಥ ಚರಿತ್ರೆ ಎಲ್ಲಿದೆ, ದಾಖಲೆ ಎಲ್ಲಿದೆ? ನೀವು ದೇಶದ ಉದ್ದಗಲಕ್ಕೂ ನಡೆಯತಕ್ಕಂತಹ ಹಿಂಸೆ, ಗಲಭೆ, ಗಲಾಟೆ, ಹತ್ಯೆ, ಕೊಲೆ ಎಲ್ಲವೂ ಮಾಡ್ತಿರುವಂಥದ್ದು ಇಲ್ಲಿನ ಒಂದು ಭಯೋತ್ಪಾದಕ ಇಸ್ಲಾಂ ವ್ಯಕ್ತಿಗಳು. ಅವರನ್ನು ಬೆಂಬಲಿಸುವಂಥದ್ದು, ಅವರಿಗೆ ಪ್ರೋತ್ಸಾಹ ಕೊಡುವಂಥದ್ದನ್ನೆಲ್ಲ ಮಾಡುವಂಥವ್ರು ನೀವು. ಕಾಂಗ್ರೆಸ್ನಲ್ಲಿ ಇರುವವರೆಲ್ಲರೂ ಸೆಕ್ಯುಲರ್ ಅಲ್ಲ. Please be clear about it ಅಂತ ಹೇಳ್ತಾರೆ ಅವರು. ಅವರವರ ರೀಸನ್ಗೆ ಅವರು ಕಾಂಗ್ರೆಸ್ನಲ್ಲಿದ್ದಾರೆ. ಅಂದರೆ ಈಗ ರಮಾನಾಥ್ ರೈ ಇರ್ಬೋದು, ಐವನ್ ಇರ್ಬೋದು, ಇವರು ಅವರೆಲ್ಲರೂ ಕಾಂಗ್ರೆಸ್ ಅವರವರ ಅವಕಾಶಕ್ಕೋಸ್ಕರ ಅವರಿದ್ದಾರೆ ಅಷ್ಟೇ. They are not secular. ಇದು ರಮೇಶ್ ಕುಮಾರ್ ಹೇಳಿದ್ದು. ಡಾಕ್ಟರ್ ಆಗಲಿಕ್ಕೆ, ಇಂಜಿನಿಯರ್ ಆಗಲಿಕ್ಕೆ, ವಿಜ್ಞಾನಿ ಆಗಲಿಕ್ಕೆ ನೀವು ಕಾಲೇಜಿಗೆ ಹೋಗ್ಬೇಕು, ಫೀಸ್ ಕಟ್ಟಬೇಕು, ಎಕ್ಸಾಮ್ ಫೇಸ್ ಮಾಡಬೇಕು. ಆದರೆ ಕಾಂಗ್ರೆಸ್ನಲ್ಲಿ MLA ಆಗೋದಕ್ಕೆ, ನನ್ನ ಮಗ MLA ಆಗೋದಕ್ಕೆ ಯಾವುದು ಬೇಡ. ಇದು ಹೇಳಿದ್ದು ಸ್ಪೀಕರ್ ರಮೇಶ್ ಕುಮಾರ್. ಬಂಡವಾಳ ಹಾಕದೆ ದುಡ್ಡು ಮಾಡೋದು ಹೇಗೆ ಎಂದು ಕಾಂಗ್ರೆಸ್ಗೆ ಸೇರಿದರೆ ಎಲ್ಲ ಗೊತ್ತಾಗುತ್ತದೆ. ಇದು ಕಾಂಗ್ರೆಸ್ನನ್ನು ಹೇಳೋದು, ಇದು ರಮಾನಾಥ್ ಕೇಳ್ಕೊಳ್ಬೇಕು. ನೀವು ಗಂಡಸು ಹೇಳಿದ್ರಲ್ಲ, ಗಂಡಸ್ತನ, ಇದು ಗಂಡಸ್ತನ ಅಂತ ಹೇಳಿ ಸ್ವಲ್ಪ ಕೇಳ್ಕೊಳ್ಳಿ.
ಬಂಡವಾಳ ಹಾಕದೆ ಬಿಸ್ನೆಸ್ ಮಾಡೋದು ಹೇಗೆ ಎಂಬ ಟ್ರಿಕ್ಸ್ ಕಾಂಗ್ರೆಸ್ನಲ್ಲಿ ಸುಲಭವಾಗಿ ಕಲಿಯಬಹುದು. ಇದು ಸ್ಪೀಕರ್ ರಮೇಶ್ ಕುಮಾರ್ ಹೇಳಿದಂಥ ಮಾತು. ತಟಸ್ಥನಾಗಿರತಕ್ಕಂಥ ರಮಾನಾಥ ರೈಗಳು ಅಥವಾ ಐವನ್ ಡಿಸೋಜರ್, ನೀವು ಇವತ್ತು ರಮೇಶ್ ಕುಮಾರ್ಗೆ ಪ್ರಶ್ನೆ ಆಗಬೇಕು, ಬಂಡವಾಳ ಹಾಕದೆ ದುಡ್ಡು ಮಾಡುವುದು ಹೇಗೆ ಅನ್ನುವುದನ್ನ ಕಾಂಗ್ರೆಸ್ನಲ್ಲಿ ಆ ಟ್ರಿಕ್ಸ್ ಕಾಂಗ್ರೆಸ್ನಲ್ಲಿದೆ ಅಂತ. ಅದಕ್ಕೆ ಉದಾಹರಣೆ ಹೇಳ್ಬೋದು. ಇವತ್ತು ವಾಲ್ಮೀಕಿ ನಿಗಮದಲ್ಲಿ 187 ಕೋಟಿ ರೂಪಾಯಿಯನ್ನ ಒಡೆದಂತಹ ಒಂದು ರೀತಿ, 78 ಖಾತೆಗಳನ್ನ, ಬೋಗಸ್ ಖಾತೆಗಳನ್ನ ತೆರೆದು ಸೊಸೈಟಿಗಳಲ್ಲಿ ಹಾಕಿ, ಬಾರ್ನಲ್ಲಿ ಹಾಕಿ, ಯಾವುದು ಬಾರ್, ಜ್ಯುವೆಲ್ಲರ್ ಶಾಪ್ನಲ್ಲಿ ಹಾಕಿ ಹಣವನ್ನ ಹೇಗೆ ಲಪಟಾಯಿಸಿದರು ಅನ್ನೋದು ಗೊತ್ತಾಗುತ್ತೆ. ನನ್ನ ದೃಷ್ಟಿಯಲ್ಲಿ ಕಾಂಗ್ರೆಸ್ ಒಂದು ಬಹುದೊಡ್ಡ ಯೂನಿವರ್ಸಿಟಿ, ಭ್ರಷ್ಟಾಚಾರವನ್ನು ಕಲಿಸುವಂತಹ ದೇಶದಲ್ಲಿರತಕ್ಕಂಥ ಒಂದು ಪಕ್ಷ ಯೂನಿವರ್ಸಿಟಿ ಯಾವುದಿದ್ರೆ ಅದು ಕಾಂಗ್ರೆಸ್ ಯೂನಿವರ್ಸಿಟಿ. ಇದರ ಕುಲಪತಿ ಯಾರು ಅಂತ ಕೇಳಿದ್ರೆ ಸೋನಿಯಾ ಮತ್ತು ರಾಹುಲ್. ಇಲ್ಲಿ ಆಗತಕ್ಕಂಥ ಎಲ್ಲ ಲೂಟಿಯ ಹಣಗಳು ಹೋಗುವುದು ಈ ಯೂನಿವರ್ಸಿಟಿಯ ಖಾತೆಗೆ, ಅದು ಕಾಂಗ್ರೆಸ್ ಖಾತೆಗೆ ಹೋಗ್ತಾ ಇದೆ. ಇಸುವಿಗೆ ಈ ದೇಶಕ್ಕೆ ಸ್ವಾತಂತ್ರ್ಯ ಬಂದು 100 ವರ್ಷ ಆಗುತ್ತೆ. ಈ 100 ವರ್ಷದ ಕಾಲಘಟ್ಟದಲ್ಲಿ ಭಾರತವನ್ನ ವಿಕಸಿತ ಭಾರತವನ್ನಾಗಿ ಕಟ್ಟಬೇಕು ಅನ್ನುವಂಥ ಒಂದು ಬಹುದೊಡ್ಡ ಕನಸು ಮೋದಿಯವರದ್ದು. ಇದು ಒಂದು ಭಾಗ. ಎರಡನೇ ಭಾಗ, ಇವತ್ತು ಕಾಂಗ್ರೆಸ್ ಅನ್ನ ಬೆಂಬಲಿಸ್ತಕ್ಕಂಥ ಮುಸ್ಲಿಂ ಲೀಗ್, ಕಾಂಗ್ರೆಸ್ ಅನ್ನ ಬೆಂಬಲಿಸ್ತಕ್ಕಂಥ SDPI, Congress ಅನ್ನ ಬೆಂಬಲಿಸ್ತಕ್ಕಂಥ ನಿಷೇಧಗೊಳಪಟ್ಟಂಥ PFI ಮತ್ತು ಹೈದರಾಬಾದಿನ ಅಸಾದುದ್ದೀನ್ ಓವೈಸಿಯ AIMIM, ಇಷ್ಟು ಈ ದೇಶ 2047ರಲ್ಲಿ ಭಾರತವನ್ನು ಸಂಪೂರ್ಣವಾಗಿ ಇಸ್ಲಾಮೀಕರಣಗೊಳಿಸಬೇಕು ಅನ್ನುವಂಥ ವಿಚಾರಧಾರೆ. ಎರಡು ವಿಚಾರಗಳು ನಮ್ಮ ಮುಂದೆ ಇದೆ, ದೇಶದ ಮುಂದೆ. ಅಲಹಾಬಾದ್ ಹೈಕೋರ್ಟ್ ದೇಶದ ಜನರಿಗೆ ಒಂದು ಎಚ್ಚರಿಕೆಯನ್ನ ಹೇಳಿತು. ಏನು, ಇದೇ ರೀತಿ ಮುಂದುವರಿದರೆ ಈ ದೇಶದಲ್ಲಿ ಇವತ್ತಾಗತಕ್ಕಂಥದ್ದು ವೆಸ್ಟ್ ಬೆಂಗಾಲ್ ನಡೆಯತಕ್ಕಂಥ ನೀವು ಹಿಂದೂಗಳ ಮೇಲೆ ದೌರ್ಜನ್ಯ, ಕೇರಳದಲ್ಲಿ ನಡೆಯತಕ್ಕಂಥ ದೌರ್ಜನ್ಯ, ಹೈದರಾಬಾದ್ ನಡೆದಂಥ ದೌರ್ಜನ್ಯಗಳನ್ನು ಕಣ್ಣಂತ ಒಂದು ಕೋರ್ಟ್ ಮುಂದಿನ ದಿನದಲ್ಲಿ ಇದೇ ರೀತಿ ಮುಂದುವರಿದರೆ ಭಾರತದಲ್ಲಿ ಬಹುಸಂಖ್ಯಾತರು ಅಲ್ಪಸಂಖ್ಯಾತರಾಗುತ್ತಾರೆ, ಅಲ್ಪಸಂಖ್ಯಾತರು ಬಹುಸಂಖ್ಯಾತರಾಗುತ್ತಾರೆ ಅನ್ನುವಂಥ ಹೈಕೋರ್ಟ್ ಕೊಟ್ಟಂತಹ ಏನೊಂದು ಸೂಚನೆ ಇದೆ ಅಲ್ಲ, ಇದರ ಹಿಂದೆ ನಡೆಯತಕ್ಕಂತಹ ಷಡ್ಯಂತ್ರದ ಮೂಲ ರೂವಾರಿ ಯಾರು ಅಂತ ಕೇಳಿದ್ರೆ ರಾಹುಲ್ ಗಾಂಧಿ. ರಾಹುಲ್ ಗಾಂಧಿ ಹಿಂದುವ ಅಲ್ಲ, ಸೋನಿಯಾ ಗಾಂಧಿ ಹಿಂದುವ ಅಲ್ಲ, ಅವರು ರಾಹುಲ್ ಗಾಂಧಿ ಅಲ್ಲ. ಇವತ್ತು ನಾವೆಲ್ಲ ನೋಡಿ, ಕಳೆದ ಇವತ್ತು 77 ವರ್ಷ ಆಯಿತು ಈ ದೇಶದಲ್ಲಿ. 77 ವರ್ಷದಿಂದ ಈ ದೇಶದಲ್ಲಿ ಜನರಿಗೆ ಏನಾಗಿದೆ, ರಾಹುಲ್ ಗಾಂಧಿದು ಗಾಂಧಿದು ಫ್ಯಾಮಿಲಿ ಅಂತ. ಇದು 100ಕ್ಕೆ ಅಪ್ಪಟ ಸುಳ್ಳು. ನಮ್ಮನ್ನು ಸುಳ್ಳು ಹೇಳ್ತಾರೆ, ಇದು ಸುಳ್ಳಲ್ಲ. ರಾಹುಲ್ ಗಾಂಧಿ ಗಾಂಧಿ ಫ್ಯಾಮಿಲಿಯ ಅಲ್ಲ, ಕಾಂಗ್ರೆಸ್ ಗಾಂಧಿ ಪರಿವಾರ, ಕಾಂಗ್ರೆಸ್ ಗಾಂಧಿ ಪರಿವಾರ.
ರಾಮ ಮತ್ತು ಅಲ್ಲ ಒಂದೇ ಅಂತ ಭಾಷಣ ಹಾಕಿ ಬರ್ತಿದ್ರು. ಗಾಂಧಿ ಮೋಹನ್ ಕರ್ಮಚಂದ್ರ ಗಾಂಧಿಯ ಸಂತಾನವರು ಅಲ್ಲ. ಇಂದಿರಾ ಗಾಂಧಿ ಮದುವೆ ಆದದ್ದು ಫಿರೋಜ್ ಜಹಾಂಗೀರ್ ಖಾನ್, not Firoz Gandhi, Jahangir Khan. ಈ ಗಾಂಧಿಯ ಹಿಂದೆ ಇರತಕ್ಕಂತಹ ಖಾನನ್ನ ರಹಸ್ಯವಾಗಿ ಇಟ್ಟಿದ್ದರ ಗುಟ್ಟೇನು ನಾನು ಕೇಳುದು ಕಾಂಗ್ರೆಸ್ನವರ ಹತ್ರ. ರಾಹುಲ್ ಖಾನ್ ಆಗಬೇಕಾದಲ್ಲಿ ರಾಹುಲ್ ಗಾಂಧಿ ಅಂತ ಹೆಸರಿಟ್ಟಿದ್ದಾರೆ ಯಾಕೆ? ಇದರ ರಹಸ್ಯ ಏನು, ಅರ್ಥ ಏನು, ಇದರಿಂದ ಇರತಕ್ಕಂತಹ ಬಹುದೊಡ್ಡ ಷಡ್ಯಂತ್ರ ಏನು, ಇದು ಜನರಿಗೆ ಅರ್ಥ ಆಗಬೇಕಲ್ಲ. ಜವಾಹರ್ಲಾಲ್ ನೆಹರು ಅಪ್ಪನ ಹೆಸರು ಮುಬಾರಕ್ ಅಲಿ, ತಾಯಿ ಹೆಸರು ತುಸು ರೆಹಮಾನ್. ಹಾಗಿದ್ದ ಮೇಲೆ ನೆಹರು ಹಿಂದೂ ಹೆಸರು ಯಾಕೆ ಇಟ್ಟರು ಅನ್ನೋದನ್ನು ಪ್ರಶ್ನೆ ಮಾಡಿದ್ದಾರೆ. ಆಯ್ತು ನೋಡಿ, ಅದು ಹೇಗೆ ಕಾಂಬಿನೇಷನ್ ಬರ್ತದೆ. ಇಂದಿರಾ ಗಾಂಧಿ ಫಿರೋಜ್ ಖಾನ್ ಮುಸ್ಲಿಂ ಅವರು, ಪಠಾಣ್ ಮುಸ್ಲಿಂ ಅವರು, ಅವರನ್ನ ಯಾಕೆ ಮದುವೆ ಮಾಡಿಸಿದ್ರು ಅಂದ್ರೆ ಅದು ಬ್ರೀಡ್ ಅದು. ಆಯ್ತು, ರಾಜೀವ್ ಗಾಂಧಿ ಯಾರನ್ನು ಮದುವೆ ಆದರು? ಇಟಲಿ ಅಮ್ಮನನ್ನು ಮದುವೆ ಆದರು. ಹಾಗಾದರೆ ರಾಹುಲ್ ಗಾಂಧಿ ಯಾರು? ಹಿಂದೂವ, ಮುಸ್ಲಿಂ, ಕ್ರೈಸ್ತರ? ಇದು ಜನರಿಗೆ ಗೊತ್ತಾಗಬೇಕಲ್ಲ. ಈಗ ಇಷ್ಟೆಲ್ಲ ಹಿಂದೂಗಳನ್ನ ಟೀಕೆ ಮಾಡುವಂತ ರಾಹುಲ್ ಗಾಂಧಿ ಅವರೇ, ನಿಮ್ಮ DNA ಯಾವುದು? ನೀವು ದೇವಸ್ಥಾನಕ್ಕೆ ಹೋದಾಗ ರಾಹುಲ್ ಪಂಡಿತ್ ಅಂತ ಹೇಳ್ತೀರಿ, ಮಸೀದಿಗೆ ಹೋದಾಗ ನೀವು ರಾಹುಲ್ ಖಾನ್ ಆಗ್ತೀರಿ, ಚರ್ಚ್ಗೆ ಹೋದಾಗ ರಾಹುಲ್ ಆಂಟೋನಿ ಆಗ್ತೀರಿ ಅಲ್ವಾ? ಜನರಿಗೆ ಇದು ಕನ್ಫ್ಯೂಷನ್ ಅಲ್ವಾ? ಮೊದಲು ಇದನ್ನು ಜನರಿಗೆ ಪರಿಚಯ ಮಾಡಿಸಿ, ನೀವು ಯಾರು, ಅದು ಮತ್ತೆ ನಾವು ಉತ್ತರ ಕೊಡ್ತೇವೆ ನಿಮಗೆ. ನಾವು ವಿವೇಕಾನಂದರ ಹಿಂದುತ್ವ, ನಮ್ಮದು ಗಾಂಧಿ ಹಿಂದುತ್ವ ಅಂತ ಹೇಳ್ತೀರಿ, ಅಂದ್ರೆ ಬೇರೆ ಬೇರೆ ಹಿಂದುತ್ವ. ದೇಶದಲ್ಲಿ ಜಗತ್ತಿನಲ್ಲಿ ಹಿಂದುತ್ವ ನಾಲ್ಕಿದೆಯಾ? ಬಿಜೆಪಿ ಹಿಂದುತ್ವ ಬೇರೆ, ಗಾಂಧಿ ಹಿಂದುತ್ವ ಬೇರೆ, ವಿವೇಕಾನಂದ ಹಿಂದುತ್ವ ಬೇರೆ, RS Hindutva ಹೇಳ್ತಿರಲ್ಲ. ನಿಮಗೆ ಧೈರ್ಯ ಇದ್ದರೆ ಮಹಮ್ಮದ್ ಅಲಿ ಜಿನ್ನನೆಯ ಇಸ್ಲಾಂ ಯಾವ್ದು ಹೇಳಿ ನನಗೆ ಹೇಳ್ತೀರಾ? ಧೈರ್ಯ ಉಂಟು ನಿಮಗೆ? ಮಹಮ್ಮದ್ ಪೈಗಂಬರ ಇಸ್ಲಾಂ ಅಂತ ಹೇಳೋ ಧೈರ್ಯ ನಿಮಗಿದೆಯಾ? ಇಲ್ಲಲ್ಲ. ಅಸಾದುದ್ದೀನ್ ಇಸ್ಲಾಂ ಹೇಳ್ತೀರಾ? ಬಿನ್ ಲಾಡನ್ನ ಹಿಂದೂ ಇಸ್ಲಾಂ ಯಾವ್ದು ಅಂತ ಹೇಳ್ತೀರಾ ನೀವು? ತಪ್ಪಿಯೂ ಕೂಡ ಇವತ್ತಿನವರೆಗೆ ಈ ಜಗತ್ತು ಭಯೋತ್ಪಾದನೆಯನ್ನ ಇಸ್ಲಾಮಿನ ಇಸ್ಲಾಂಗಳು ಮಾಡ್ತಾ ಇದ್ದಾರೆ. ಇವತ್ತೇ ಕೂಡ ತಪ್ಪಿಯೂ ಕೂಡ ದೇಶದ ಯಾವೊಬ್ಬ ಕಾಂಗ್ರೆಸ್ಸಿಗ ರಾಹುಲ್ ಗಾಂಧಿಯಿಂದ ಹಿಡಿದು ರಮಾನಾಥರೈವರೆಗೆ ಇದನ್ನು ಎಲ್ಲಿಯೂ ಕೂಡ ಖಂಡಿಸಿದ್ದನ್ನು ನಾನು ನೋಡಿಲ್ಲ. ಎಲ್ಲಿಯಾದರೂ ಇಸ್ಲಾಂ ಅವರ ಮಾಡುವಂಥ ಅನಾಚಾರದ ಬಗ್ಗೆ, ದೌರ್ಜನ್ಯದ ಬಗ್ಗೆ, ಹಿಂಸೆಯ ಬಗ್ಗೆ, ದ್ವೇಷದ ಬಗ್ಗೆ ಒಬ್ಬನೇ ಒಬ್ಬ ಕಾಂಗ್ರೆಸ್ಸಿಗ ಅದರ ಬಗ್ಗೆ ಮಾತನಾಡಿಲ್ಲ. ಹಿಂದುತ್ವ ಬಗ್ಗೆ ಮಾತಾಡ್ತಾರೆ. ಯಾಕೆ ಹಿಂದುತ್ವ ಮಾತಾಡೋದಿಲ್ಲ? ಇಲ್ಲಿ ಬಿಸೋಡಲ್ಲಿ ಬಾತೇನಿ ಬುಡ್ಕ ಅಂತ ಹೇಳುವ ಅಂತ ಆ ಸಹಿಷ್ಣುತೆ ಇರತಕ್ಕಂಥ ಧರ್ಮ ಹಿಂದುತ್ವ ಇದೆ.
India strength is dharma, India strength is knowledge, India strength is culture. ಇದರ ಒಟ್ಟು ತಾತ್ಪರ್ಯ ಮುಂದೆ ಇಟ್ಟಿದೆ. ಅದಕ್ಕೋಸ್ಕರ ಈ ಭಾರತವನ್ನ ಮತ್ತೆ ಈ 2047ಕ್ಕೆ ಭಾರತವನ್ನು ಈ ರಾಹುಲ್ ಗಾಂಧಿ ನನ್ನ ನೇರ ಆರೋಪ, ಈ ದೇಶವನ್ನು ಇಸ್ಲಾಮೀಕರಣ ಮಾಡುವುದಕ್ಕಾಗಿ ಹಿಂದುತ್ವದ ಮುಂದೆ ಹಿಂದುತ್ವವನ್ನ ಬೈಲಿಕ್ಕೆ, ಹಿಂದುತ್ವವನ್ನ ಟೀಕೆ ಮಾಡಲಿಕ್ಕೆ, ಹಿಂದುತ್ವವನ್ನ ದ್ವೇಷದ ಹಿಂದುತ್ವ, ಇದು ಹಿಂಸೆ ಹಿಂದುತ್ವ ಅಂತ ಹೇಳಲಿಕ್ಕೆ ಮೂಲ ಕಾರಣ ಈ ದೇಶವನ್ನ ಇಸ್ಲಾಮೀಕರಣ ಮಾಡುವುದರ ಜೊತೆಯಲ್ಲಿ ಇವತ್ತು ನಿಂತ ಕಾರಣ ಇವತ್ತು ಆಗ್ತಾ ಇದೆ. ಸೊ ಈ ಹಿಂದುತ್ವದ ವಿರೋಧದ ಹಿಂದೆ ಅದರ ಮುಖ್ಯ ಉದ್ದೇಶ ಈ ಭಾರತವನ್ನ ಇಸ್ಲಾಂ ರಾಷ್ಟ್ರ ಮಾಡುವುದರ ಹಿನ್ನೆಲೆತಕ್ಕಂಥದ್ದಕ್ಕೆ ಇದರ ಇವರು ಬೀಜ ಬಿತ್ತಾ ಇದ್ದಾರೆ. ಸರ್ವಾಧಿಕಾರದ ಬೀಜ ಬಿತ್ತಿದವರೇ ಕಾಂಗ್ರೆಸ್ಸಿಗರು. ಇಂದಿರಾ ಗಾಂಧಿ 75ರಲ್ಲಿ ತುರ್ತು ಪರಿಸ್ಥಿತಿ. ನಾನು ಕೇಳ್ತಾ ಇದ್ದೇನೆ, ರಾಹುಲ್ ಕಾಂಗ್ರೆಸ್ ಮೋದಿ ಸರ್ವಾಧಿಕಾರ, ಸರ್ವಾಧಿಕಾರಿ ಸರ್ವಾಧಿಕಾರಿ ಆಗ್ತಾರೆ. ನಿಮಗೆ ಚುನಾವಣೆಯಲ್ಲಿ ಗೆಲ್ಲಲಿಕ್ಕೆ ಸಾಧ್ಯ ಇತ್ತು? ನೀವು ಚುನಾವಣೆ ಹೇಗೆ ನಿಂತ್ರಿ? ಕರ್ನಾಟಕದಲ್ಲಿ ಕಾಂಗ್ರೆಸ್ ಬಂತಲ್ಲ, ಹೇಗೆ ಬಂದರು ಅವರು? ಇಲ್ಲ, ಹಿಂದುತ್ವದ ಬಗ್ಗೆ ಹೋರಾಟ ಮಾಡಿದರೆ, ಅದು ಹಿಂದುತ್ವದ ಬಗ್ಗೆ ಟೀಕೆ ಮಾಡಿದರೆ, ಮುಂದಿನ ದಿನದಲ್ಲಿ ಭಾರತೀಯ ಜನತಾ ಪಾರ್ಟಿ ಹೋದಲ್ಲಿ ಬಂದಲ್ಲಿ ನಿಜಕ್ಕೂ ರಾಹುಲ್ ಗಾಂಧಿಯನ್ನ ನಾವು ಅಟ್ಯಾಕ್ ಮಾಡಿಯೇ ಮಾಡ್ತೀವಿ. ಅವರು ಬಂದಲ್ಲಿ ನಾವು ಅವರನ್ನು ಗೋ ಬ್ಯಾಕ್ ರಾಹುಲ್ ಅಂತ ಹೇಳೇ ಹೇಳ್ತೀವಿ. ಅದನ್ನು ನಿಲ್ಲಿಸುವಂತ ಪ್ರಶ್ನೆ ಇಲ್ಲ. ಅದು ಮಂಗಳೂರಿಗೆ ಬರಲಿ, ಉಡುಪಿಗೆ ಬರಲಿ, ಬೆಂಗಳೂರಿಗೆ ಬರಲಿ, ಎಲ್ಲೇ ಬರಲಿ, ರಾಹುಲ್ ಗಾಂಧಿಯನ್ನು ಬಿಡುವ ಪ್ರಶ್ನೆ ಇಲ್ಲ. ಒಂದು ಅವರು ನಿಲ್ಲಿಸಬೇಕು. ಹಿಂದುತ್ವದ ವಿರುದ್ಧ ಹಿಂದುತ್ವ ಬಗ್ಗೆ ಟೀಕೆ ಮಾಡೋದನ್ನು ನಿಲ್ಲಿಸಬೇಕು. ದಮ್ಮಿದರೆ ರಮಾನಾಥ ರೈ ರಾಹುಲ್ ಗಾಂಧಿ ಹೇಳಿ ದಮ್ಮಿದ್ರೆ. ಮತ್ತೆ ಗಂಡಸ್ತನದ ಬಗ್ಗೆ ಮಾತಾಡೋದು ಬೇಡ ರಮಾನಾಥ ರೈ. ಯಾಕಂದ್ರೆ ರಮಾನಾಥ ರೈ ಅವರು ರಾಜಕೀಯದ ಸಂಧ್ಯಾಕಾಲದಲ್ಲಿದ್ದಾರೆ. ನಾವು ಅವರ ಬಗ್ಗೆ ಹೆಚ್ಚು ನಾನು ಹೇಳಿದ್ದೀನಿ. ಯಾಕಂದ್ರೆ ಅವರು ನಾವು ನಿವೃತ್ತಿ ಆಗಿದ್ದೇನೆ ಅಂತ ಹೇಳಿದ್ರು, ಈಗ ಮತ್ತೆ ಈ ಪ್ರವೃತ್ತಿ ಬಂದಿದೆ, ಅದೇ ನನಗೆ ಗೊತ್ತಿಲ್ಲ. ಮತ್ತೆ ಅವರು ನಮ್ಮ ಡಾಕ್ಟರ್ ಭರತ್ ಶೆಟ್ಟಿ ಹೇಳಿದ್ದಾರೆ, ನೀವು ವಚನ ಭ್ರಷ್ಟ ಜನತಾದಳದ ಬಂದವರು ಅಂತ ಹೇಳಿದ್ದಾರೆ. ನಾನು ನೆನಪಿಸ್ತಾ ಇದ್ದೇನೆ ಯಾರಿಗೆ? ರಮಾನಾಥ ರೈ ಅವರು. ರಮಾನಾಥ ರೈ 1978ರಲ್ಲಿ ಮಂಗಳೂರಿನ ಕೇಂದ್ರ ಮೈದಾನಕ್ಕೆ ಜಯಪ್ರಕಾಶ್ ನಾರಾಯಣನ್ ಬಂದಾಗ ನಿಮ್ಮನ್ನು ಮಂಗಳೂರಿನ PBS circle ಅಂದ್ರೆ ಈಗಿನ BJP office ಇದೆ, ಅಲ್ಲಿಂದ ನಿಮಗೆ ರೈತ ಹೊತ್ತ ರೈತನ ನೇಗಿಲು ಹೊತ್ತ ರೈತನ ವೇಷ ಆಗಿ ವೇಷ ಹಾಕಿ ನಿಮ್ಮನ್ನು ಮೆರವಣಿಗೆಯಲ್ಲಿ ನೀವು ಹೋಗಿದ್ದೀರಿ. ನೀವಾಗ ಜನತಾ ಪಾರ್ಟಿ ನಿಮ್ಮ ಒಟ್ಟೊಟ್ಟಿಗೆ ನಮ್ಮ ಬಿ ಎ ಉಮರಪ್ಪ ಅಂತ ಇಲ್ಲಿ ಶಾಸಕರಾಗಿದ್ದರು ಕಾಂಗ್ರೆಸ್ನವರು, ಅವರು ಒಟ್ಟಿಗೆ ಇದ್ದರು. ನೆನಪು ಮಾಡಿಸ್ತೇನೆ ನಿಮಗೆ. ನೀವು ವಚನ ಭ್ರಷ್ಟ ಅಲ್ವಾ? ಹಾಗಾದರೆ ನೀವು ಜನತಾ ಪಾರ್ಟಿಯಲ್ಲಿದ್ದವರು. ಆ ಬಾಬಾ ಸದಾನಂದ ನಮ್ಮ ಪೈಗಳು ಅವರು ಮಾಡಿದ ದೊಡ್ಡ ತಪ್ಪು. ಅವರು ನಿಮ್ಮನ್ನು ತಂದು ಪೂಜಾರಿಯವರ ಕಾಲಿಡಿಸಿ ನಿಮ್ಮನ್ನು ಕಾಂಗ್ರೆಸ್ ಮಾಡಿದರು. ಜಗತ್ತಿನಲ್ಲಿ ಕೂಡ ಎಲ್ಲಿ ಕೂಡ ಅಪಹರಣ ಹೈಜಾಕ್ ಮಾಡಿದ ಯಾವುದೇ ಅಪಹರಣಕಾರರಿಗೆ ಜಗತ್ತಿನಲ್ಲಿ ಎಲ್ಲಿಯೂ ಕೂಡ ಯಾವ ಸರ್ಕಾರ ಕೂಡ ಅವರಿಗೆ ರಾಜಕೀಯ ಹುದ್ದೆಯನ್ನು ಕೊಟ್ಟಿಲ್ಲ. ಆದರೆ ಇಂದಿರಾ ಗಾಂಧಿ ಈ ಅಪಹರಣಕಾರರಿಗೆ ಭೋಲಾನಾಥ್ ಪಾಂಡೆಗೆ ಲೋಕಸಭಾ ಎಲೆಕ್ಷನ್ನಲ್ಲಿ ಟಿಕೆಟ್ ಕೊಟ್ಟರು, ಅದು ಮಧ್ಯಪ್ರದೇಶದಲ್ಲಿ. ಆ ನಂತರ ದೇವೇಂದ್ರ ಪಾಂಡೆಗೆ MLA seat ಕೊಟ್ಟರು, MP seat ಕೊಟ್ಟರು. ಒಂದು ಬಾರಿ ಅಲ್ಲ, 1 2 3 4 5 6 7 ಬಾರಿ ಆ ಭೋಲಾನಾಥ್ ಪಾಂಡೆಗೆ ಟಿಕೆಟ್ ಕೊಟ್ಟಿದ್ದಾರೆ. ಡೇಟ್ ನನ್ನ ಡೇಟ್ ಇದೆ, 91, 96, 98, 99, 2004, 9, 2016 ಎಲೆಕ್ಷನ್ನಲ್ಲಿ. ಇದು ರಾಹುಲ್ ಗಾಂಧಿ ಇದನ್ನು ಒಪ್ತೀರಾ? ಅದು ಹಿಂಸೆ ಅಲ್ವಾ? ಅಪಹರಣ ಮಾಡಿದ ಹಿಂಸೆ ಅಲ್ವಾ? ದೇಶದಲ್ಲಿ ಇವತ್ತು ಭಾರತವನ್ನ ಒಂದು ಕೆಟ್ಟ ದೃಷ್ಟಿಯಲ್ಲಿ ನೋಡಬೇಕು ಅನ್ನುವಂಥ ದೃಷ್ಟಿಕೋನ ರಾಹುಲ್ ಗಾಂಧಿ. ಅಮೆರಿಕಕ್ಕೆ ಹೋದಾಗಲೂ ಭಾರತವನ್ನು ಟೀಕೆ ಮಾಡೋದು, ಇಂಗ್ಲೆಂಡ್ಗೆ ಹೋದಾಗಲೂ ಟೀಕೆ ಮಾಡೋದು. ಒಬ್ಬ ಕಾಂಗ್ರೆಸ್ ನಾಯಕ ತನ್ನ ಸ್ವಂತ ದೇಶವನ್ನ ಪರದೇಶಕ್ಕೆ ಹೋಗಿ ಟೀಕೆ ಮಾಡಬೇಕು ಅಂತಾದರೆ ಅವನೊಬ್ಬ ಮನುಷ್ಯನ, ಅವನೊಬ್ಬ ರಾಜಕಾರಣಿ. ಅದಕ್ಕೋಸ್ಕರ ಇಂಥೊಬ್ಬ ನಾಲಾಯಕ ರಾಜಕಾರಣಿಯ ಕಾಂಗ್ರೆಸ್ನಲ್ಲಿ ನಾನು ಇರುವುದಿಲ್ಲ ಅಂತ ಹೇಳಿ ಓಪನ್ ಆಗಿ ಹೇಳಿದಂತಹ ಗುಲಾಂ ನಬಿ ಆಜಾದ್ ಓಪನ್ ಆಗಿ ಹೇಳಿದರು, ಇಂಥೊಬ್ಬ ನಾಲಾಯಕ ನಾಯಕನ ಅಡಿಯಲ್ಲಿ ನಾನು ಕಾಂಗ್ರೆಸ್ಗೆ ಇರುವುದಿಲ್ಲ ಅಂತ. ಗುಲಾಬಿನ ಎಷ್ಟು ವರ್ಷದ ರಾಜಕಾರಣಿ. ಚಾಣಕ್ಯ ಒಂದು ಮಾತು ಹೇಳ್ತಾನೆ, ವಿದೇಶಿಯರಿಗೆ ಹುಟ್ಟಿದ ಯಾವುದೇ ಒಂದು ಮಗು, ವಿದೇಶಿಯರಿಗೆ ಹುಟ್ಟಿದ ಯಾವುದೇ ಒಂದು ಮಗು ತನ್ನ ಜನ್ಮಭೂಮಿಯ ಬಗ್ಗೆ ಅವನು ವಿರೋಧ ವ್ಯಕ್ತಪಡಿಸಿಯೇ ಪಡ್ತಾನೆ ಅನ್ನುವುದನ್ನು ನೋಡಿದಾಗ ನನಗೆ ರಾಹುಲ್ ಗಾಂಧಿ ನೆನಪಾಗುತ್ತೆ. ಚಾಣಕ್ಯ ಬಹುಶಃ ರಾಹುಲ್ ಗಾಂಧಿಯ ಹುಟ್ಟಿನ ಬಗ್ಗೆ ಒಂದು ಪರಿಚಯ ಇತ್ತೇನೋ, ಇಲ್ಲದ್ರೆ ಆ ಮಾತು ಬರಲಿಕ್ಕೆ ಸಾಧ್ಯ ಇಲ್ಲ. ಯಾಕಂತ ಹೇಳಿದ್ರೆ ಚಂದ್ರಗುಪ್ತ ಮೌರ್ಯನ ಹೆಂಡತಿ ಗ್ರೀಕ್ ಅಲೆಕ್ಸಾಂಡರ್ನ ಮಗಳು, ಅವಳಿಗೆ ಹುಟ್ಟಿದಂಥ ಮಗು ಇತ್ತು. ಅವನು ಇದ್ದುಕೊಂಡೇ ಚಂದ್ರಗುಪ್ತ ಮೌರ್ಯನ ರಾಜ್ಯಕ್ಕೆ ಅವನು ಇದು ಮಾಡಲಿಕ್ಕೆ ಹೋಗಿದ್ದ. ಇವತ್ತು ಇಟಲಿಯ ಪ್ರಜೆಗೆ ಹುಟ್ಟಿದಂಥ ರಾಹುಲ್ ಭಾರತದ ಬಗ್ಗೆ ಅವಮಾನ ಮಾಡುವಂಥದ್ದು, ಹಿಂದುತ್ವದ ಬಗ್ಗೆ ಅವಮಾನ ಮಾಡುವಂಥದ್ದು ಅತ್ಯಂತ ದುರಂತದ ಸನ್ನಿವೇಶ ನನ್ನ ದೃಷ್ಟಿಗೆ. ನಮ್ಮ ಡಾಕ್ಟರ್ ಭರತ್ ಶೆಟ್ಟಿಯ ಮುಂದೆ ರಮಾನಾಥ್ ರೈ ಏನೂ ಅಲ್ಲ. ನಿಮಗೆ ದಂಬು ಇದ್ರೆ, ಗಂಡಸಾದ್ರೆ ಮುಂದಿನ ದಿನದಲ್ಲಿ ಸುರತ್ಕಲ್ನೆಲ್ಲ ಓಟಿಗೆ ನಿಲ್ಲಿ. ನೀವು ಗಂಡಸ್ತನ ಇದ್ರೆ ನಿಮಗೆ ಭರತ್ ಶೆಟ್ಟಿ ವಿರುದ್ಧ ನೀವು ಸ್ಪರ್ಧೆ ಮಾಡಿ ಬಂಡವಾಳ ಬಿಡಿ, ಇನ್ನು ಬಂಡವಾಳದಲ್ಲಿ ಜೀವಮಾನ ಬರೋದಿಲ್ಲ. ನಿಮ್ಮ ಗಂಡಸನ್ನು ಯಾವುದು ಅಂತಾರೆ ಅಲ್ಲಿ ತೋರಿಸಿ. ನೀವು ಗಂಡಸಾದರೆ ಹೊಡೀರಿ, ಅದು ನಾವು ಹೊಡೆಯುವ ಜಾತಿ ಅಲ್ಲ, ಬಡಿಯುವ ಜಾತಿ ನೀವು, ಹೊಡೆಯುವ ಜಾತಿ ನೀವು, ಹೊಡೆಯುವವರ ಹಿಂದೆ ಬಡಿಯುವವರ ಜೊತೆ ನಿಂತವರು ನೀವು. ಒಂದು ವೇಳೆ ಹಿಂದುತ್ವ ಹಿಂಸೆ ಆದರೆ ವಿವೇಕಾನಂದರು ಅಮೆರಿಕ ಗೌರವಿಸ್ತಿದ್ದ? ಮೋದಿ ಅವರು ಜಗತ್ತಿನ ಎಲ್ಲ ಮುಸ್ಲಿಂ ಕಂಟ್ರಿಗಳು 7 ಅವರ ಸರ್ವಶ್ರೇಷ್ಠ ಶಾಂತಿ ಪ್ರಶಸ್ತಿಗಳನ್ನ ಮೋದಿಯವರಿಗೆ ಕೊಟ್ಟಿದ್ದಾರೆ. ಇಸ್ಲಾಂ ಕಂಟ್ರಿ 51 ಕಂಟ್ರಿ ಇದೆ, 7 ಕಂಟ್ರಿ, ಅದು ಸೌದಿ ಇರ್ಬೋದು, ಅಮೆರಿಕ ಇದು ದುಬೈ ಇರ್ಬೋದು, ಕತಾರ್ ಇರ್ಬೋದು. ಹೇಗಾಯಿತು? ನಿನ್ನೆ ರಾಷ್ಟ್ರೀಯ ಶಾಂತಿ ಪ್ರಶಸ್ತಿಯನ್ನು ಕೊಟ್ಟಿದ್ದಾರೆ, ಅವರದ ಸರ್ವಶ್ರೇಷ್ಠ ಪ್ರಶಸ್ತಿಯನ್ನು ಕೊಟ್ಟಿದೆ. ಅವರೊಬ್ಬರು ಹಿಂಸಾವಾದಿಯ ನೇತಾರಾಗಿ ಕೊಡ್ತಿದ್ದ. ಇದು ರಾಹುಲ್ ಸ್ವಲ್ಪ ಯೋಚನೆ ಮಾಡಬೇಕು, ಸ್ವಲ್ಪ ಪ್ರಬುದ್ಧರಾಗಲಿ ಕಲಿ. ದೇಶದ ರಾಜಕಾರಣವನ್ನ ನೋಡಿ, ಬರೀ ಓಟಿಗೋಸ್ಕರ ಇಂಥ ಓಲೈಕೆ ರಾಜಕಾರಣ ಮಾಡಿಕೊಂಡು ಇಸ್ಲಾಮೀಕರಣ ಮಾಡತಕ್ಕಂಥ SDPಗೆ ಬೆಂಬಲ ಕೊಡ್ತೀರಾ? ಇಸ್ಲಾಮೀಕರಣ ಮಾಡಬೇಕು ಅಂತ ಹೇಳುವಂತ ಮುಸ್ಲಿಮರನ್ನ ನೀವು ಹತ್ತಿರ ಇಟ್ಕೊಳ್ತೀರಾ? ಇಸ್ಲಾಮೀಕರಣ ಮಾಡ್ತೇವೆ ಅಂತ AM ಒಟ್ಟಿಗೆ ಜೊತೆಯಲ್ಲಿ ನೀವು ರಾಜಕೀಯ ಸೇರ್ತಾ ಇದ್ದೀರಾ. ನಾಚಿಕೆ ಆಗಬೇಕು ನಿಮಗೆ, ಮಾನ ಮರ್ಯಾದೆ ಇಲ್ಲ ನಿಮಗೆ. ನೀವು ಅಲ್ಲಿ ಬನಿಯನ್ನೆಲ್ಲ ಹೀಗೆಲ್ಲ ಮಾಡಿ ರೌಡಿಸಮ್ನಾಗೆ ಪ್ರದರ್ಶನ ಮಾಡ್ತೀರಿ ಲೋಕಸಭೆಯಲ್ಲಿ. ಲೋಕಸಭೆಯ ಮಾನ ಮರ್ಯಾದೆಯನ್ನು ತೆಗಿತಾ ಇದ್ದಾರೆ ಇವರು. ನಾನು ಖಂಡಿತ ಹೇಳ್ತೇನೆ, ಈ ರಾಹುಲ್ ಗಾಂಧಿ ಕಾಂಗ್ರೆಸ್ಸಿಗೆ ಒಂದು ದೊಡ್ಡ ಬಾಂಬ್. ಹೌದಲ್ಲ ನೋಡಿ, ಈ ರಾಹುಲ್ ಗಾಂಧಿಯಿಂದಲೇ ಕಾಂಗ್ರೆಸ್ ನಾಶ ಆಗುತ್ತೆ. ಇದು ಕೊನೆಯ ಅವಕಾಶ ಕಾಂಗ್ರೆಸ್ಗೆ. ರಾಹುಲ್ ಗಾಂಧಿಯನ್ನು ಬದಲು ಮಾಡಿದರೆ ಕಾಂಗ್ರೆಸ್ ಉಳಿತದೆ, ಇಲ್ಲ ಕಾಂಗ್ರೆಸ್ ಸರ್ವನಾಶ ಆಗುತ್ತೆ 100ಕ್ಕೆ 100. ಸಿದ್ದರಾಮಯ್ಯವರು ರಾಜೀನಾಮೆ ಕೊಡಬೇಕು. ಇವತ್ತು CBI enter ಆಗಿದೆ, ED enter ಆಗಿದೆ. ಮಾಜಿ ಸಚಿವ ನಾಗೇಂದ್ರನನ್ನ ಬಲೆಗೆ ಹಾಕಿದ್ದಾರೆ. ಪದ್ಮನಾಭ ಇರ್ಬೋದು, ಮತ್ತೆ ಪುರುಷೋತ್ತಮ ಯಾರು ಅವರಿದ್ದಾರೆ, ಅವರನ್ನೆಲ್ಲ ಮಾಡಿದ್ದಾರೆ. ಬ್ಯಾಂಕಿನ ಮ್ಯಾನೇಜರನ್ನ ಅರೆಸ್ಟ್ ಮಾಡುವಂತ ಇದ್ದಾರೆ, ಪುರುಷೋತ್ತಮ ಮತ್ತೊಬ್ಬರು. ಇವನ್ನೆಲ್ಲ ಇವತ್ತು CBI enquiry ಮಾಡ್ತಾ ಇದ್ದಾರೆ. ಇದರ ಹಿಂದೆ ನಾಗೇಂದ್ರ ಇದ್ದಾರೆ. 187 ಕೋಟಿ ಇದರ ಹಣಕಾಸಿನ ಸಚಿವ ಯಾರು ಅಂತ ಕೇಳಿದ್ರೆ ಸಿದ್ದರಾಮಯ್ಯ. ಸಿದ್ದರಾಮಯ್ಯನ ಗಮನಕ್ಕೆ ಬಾರದೆ ಇಷ್ಟೆಲ್ಲ ದುಡ್ಡು ಹೋಗಿದೆ. ಸುಮಾರು 50ರಿಂದ 60 ಕೋಟಿ ರೂಪಾಯಿ ನಾಗೇಂದ್ರ ಒಬ್ಬರೇ ಹೊಡೆದಿದ್ದಾರೆ ಅನ್ನೋದು ಇವತ್ತು ಸುದ್ದಿ ಆಗ್ತಾ ಇದೆ. ಪದ್ಮನಾಭ ಮತ್ತು ಪುರುಷೋತ್ತಮರ ಸಂಭಾಷಣೆಯಲ್ಲಿ ಕ್ಲಿಯರ್ ಕಟ್ಟಿದೆ, ಸುವರ್ಣ ನ್ಯೂಸ್ ಅವರು ತೋರಿಸ್ತಾ ಇದ್ದಾರೆ. ಸಿದ್ದರಾಮಯ್ಯರೇ, ನೀವು ನಿಜಕ್ಕೂ ನೈತಿಕತೆ ಬಗ್ಗೆ ಮಾತನಾಡುವವರು, ಒಂದು ಅದಕ್ಕೂ ರಾಜೀನಾಮೆ ಕೊಡಬೇಕು. ನಿಮ್ಮ ಹೆಂಡತಿಯ ಹೆಸರಿನಲ್ಲಿ ಮೈಸೂರು ಮೂಡದಲ್ಲಿ ಹಗರಣ 4,500 ರೂಪಾಯಿ ಹಗರಣ ಆಗ್ತಾ ಇದೆಯಲ್ಲ, ಇದು ಅತ್ಯಂತ ನಾಚಿಕೆಟ್ಟಿನಂತ ಹಗರಣ ಇದು. ಈ ದೇಶ, ಈ ಕರ್ನಾಟಕವನ್ನ ಗ್ಯಾರಂಟಿ ಹೆಸರಿನಲ್ಲಿ ಲೂಟಿ ಮಾಡಿದ್ರಿ. ಈಗ ಅದು ಲೂಟಿ ಮಾಡಿದ್ರು ಸಾಕಾಗುದಿಲ್ಲ ಅಂತ ಹೇಳಿಕೊಂಡು ಈಗ ನಮ್ಮ ವಾಲ್ಮೀಕಿ ನಿಗಮದ ದುಡ್ಡು ಹೊಡಿದ್ರಿ. ಇತ್ತೀಚೆಗೆ ಇಲ್ಲಿಯ ಮೈಸೂರಿನ ಮೂಡ ಹಗರಣ, ಅದರಲ್ಲಿ ನಿಮ್ಮ ಹೆಂಡತಿಗೆ 14 ಸೈಟು ಯಾರದ್ದು ದುಡ್ಡು ಕೊಟ್ಟಿದ್ದಾರೆ?
ನಾನು ವಾಪಸ್ ಕೊಡ್ತೇನೆ, 62 ಕೋಟಿ ರೂಪಾಯಿ ನಮಗೆ ಕೊಡಿ ಅಂತ ಕೇಳ್ತಿರಲ್ಲ ಸಿದ್ದರಾಮಯ್ಯನವರೇ, ನಾಚಿಕೆ ಆಗುದಿಲ್ಲ ನಿಮಗೆ? 62 ಕೋಟಿ ಕೇಳಲಿಕ್ಕೆ ಯಾರ ಅಪ್ಪನ ದುಡ್ಡನ್ನು ನೀವು ಕೇಳ್ತಾ ಇದ್ರಿ? ನೀವೊಬ್ಬರು ಈ ರಾಜ್ಯದ ಮುಖ್ಯಮಂತ್ರಿಯವರು, 14-15 ಬಾರಿ ಬಜೆಟ್ ಮಂಡನೆ ಮಾಡಿದವರು. ನಿಮ್ಮ ಹೆಂಡತಿಯ ಹೆಸರಿನಲ್ಲಿ, ಅದು ನಿಮ್ಮ ಜಾಗ ಅಲ್ಲ, ನಿಮ್ಮ ಭಾವ ಮೈದೆ ಏನೋ ಎಲ್ಲಿಯೋ ಒಂದು 3 ಎಕರೆ 15 ಸೆನ್ಸ್ ಕೊಟ್ಟ, ಅದನ್ನು ನಿಮ್ಮ ಹೆಂಡತಿಗೆ ಬರೆದು ಕೊಟ್ಟ, ಅದಕ್ಕೆ ಇದನ್ನು ಯಾರೋ ಅವರು ತಗೊಂಡ್ರು ಮೂರು ಅದನ್ನು ಬದಲಾಗಿ ಕೊಡ್ತಾ ಇದ್ರಲ್ಲ, ನೀವು ಎಷ್ಟು ರೂಪಾಯಿ ಇತ್ತು ಆಗ? 25 ಲಕ್ಷ ವ್ಯಾಲ್ಯೂ ಇತ್ತು ನಿಮ್ಮ ಎಕರೆಗೆ ಆಗ. ಇದಕ್ಕೆ ಈಗ ಒಂದಕ್ಕೆ ಒಂದು ಎಷ್ಟು ರೂಪಾಯಿ, ಎಷ್ಟು ಕೋಟಿ ರೂಪಾಯಿ ಇದು ಅಲ್ಲ. ನೀವು ನಿಜಕ್ಕೂ ಮಾನ ಮರ್ಯಾದೆ ನಾಚಿಕೆ ಇದ್ರೆ 8 ಕೋಟಿ ಇದು ಚುನಾವಣೆ ಅಫಿಡವಿಟ್ ಹಾಕಿದ್ರಿ ನೀವು. ಈಗ ನೀವು ಓಪನ್ ಆಗಿ ಪೇಪರಲ್ಲಿ ಬರ್ತಾ ಇದೆ, 62 ಕೋಟಿ ಕೊಟ್ಟರೆ ನಾನು ವಾಪಸ್ ಕೊಡ್ತೇನೆ ಅಂತ ಹೇಳಿದ್ರಿ. 8 ಕೋಟಿಯಲ್ಲಿ 62 ಕೋಟಿಯಲ್ಲಿ, ಹಾಗಾದ್ರೆ ನೀವು ವಂಚನೆ ಮಾಡಿದಲ್ವಾ ಅಫಿಡವಿಟ್ನಲ್ಲಿ? ನಿಮ್ಮ ಮೇಲೆ ಯಾಕೆ ಸುಮೋಟೋ ಕೇಸ್ ಹಾಕಬಾರದು? ರಮಾನಾಥ್ ನೀವು ಗಂಡಸಾದ್ರೆ ಮೊದಲು ಇದನ್ನಾಗ್ಲಿ ಕೇಳಿ, ಸುಮೋಟೋ ಕೇಸು ಸಿದ್ದರಾಮಯ್ಯ ಮೇಲೆ. ಅಫಿಡವಿಟ್ನಲ್ಲಿ 8 ಕೋಟಿ ರೂಪಾಯಿ ಹಾಕಿದ್ದೀರಿ, 62 ಕೋಟಿ ನೀವು ಕೇಳಿದ್ರಿ. ಇದು ನಮ್ಮ ಕಾಂಗ್ರೆಸ್ಸಿಗೆ ಒಂದು ದೊಡ್ಡ ಅವಮಾನ. ನಿಮ್ಮ ಮೇಲೆ ಕೇಸ್ ಹಾಕಿದ್ದು ಸುಮೋಟೋ ಕೇಸ್ ಹಾಕ್ಲಿಕ್ಕೆ ಹೇಳಿ ರಮಾನಾಥ್ ಗಂಡಸ್ತಾನಾದ್ರೆ ನೀವು ಖಾಲಿ ಭರತ್ ಶೆಟ್ಟಿಗೆ ಯಾಕೆ ಹೇಳ್ತೀರಿ? ಇದನ್ನು ಹಾಕಿ. ಐವನ್ ಡಿಸೋಜ, ನೀವು ಒಂದು MLC ಅಲ್ವಾ? ನೀವು ಅವರ ಹಿಂದೆ ಇದ್ದೀರಲ್ವಾ? ಇದರ ಹಿಂದೆ ನಿಮ್ಮದು ಏನಾದ್ರೂ ಇದು ಇರ್ಬೋದು. ನೀವು ಧೈರ್ಯ ಇದ್ರೆ, ಗಂಡಸಾಗಿದ್ರೆ ನೀವು ಕೂಡ, ನೀವು ಸಿದ್ದರಾಮಯ್ಯನ ಮೇಲೆ ಕೇಸ್ ಹಾಕ್ಲಿಕ್ಕೆ ಹೇಳಿ. ನಾಚಿಕೆ ಆಗ್ಬೇಕು ನಿಮಗೆ. ಇವತ್ತು ಕರ್ನಾಟಕವನ್ನ ಸಂಪೂರ್ಣ ಲೂಟಿ ಮಾಡಿದ್ದಾರೆ. ನಾನು ಅದನ್ನು ಹೇಳಿದಲ್ಲ, ಇಲ್ಲಿ ಕರ್ನಾಟಕದ ಲೂಟಿಯ ಎಲ್ಲ ಹಣಗಳು ಹೋಗುವುದು ಇವತ್ತು ಕಾಂಗ್ರೆಸ್ ಖಜಾನೆಗೆ, ರಾಹುಲ್ ಗಾಂಧಿಯ ಕಿಸೆಗೆ, ಸೋನಿಯಾ ಗಾಂಧಿ ಕಿಸೆಗೆ. ಇದನ್ನು ನಾವು ಭಾರತೀಯ ಜನತಾ ಪಾರ್ಟಿಯ ನಮ್ಮ ಮಂಡಲ ವತಿಯಿಂದ ಇದನ್ನು ಖಂಡಿಸ್ತಾ ಇದ್ದೇವೆ, ವಿರೋಧಿಸಿದೆ. ಮುಂದಿನ ದಿನದಲ್ಲಿ ಹಿಂದುತ್ವ ಬಗ್ಗೆ ಮಾತನಾಡುವ ಯಾರೇ ವಿರುದ್ಧ ನಾವು ಬಿಡುವ ಪ್ರಶ್ನೆ ಇಲ್ಲ. ಹಿಂದುತ್ವ ನಮ್ಮ ದೇಶದ ಅಸ್ಮಿತೆಯ ಪ್ರಶ್ನೆ, ಇದು ನಮ್ಮ ಬದುಕಿನ ಪ್ರಶ್ನೆ. ಭಾರತ ಇವತ್ತು ಹಿಂದೂ ರಾಷ್ಟ್ರ, ಮುಂದೆ ಹಿಂದೂ ರಾಷ್ಟ್ರ, ಈ ನಾವು ಜೀವ ಇರುವವರು ಕೂಡ ಇದು ಹಿಂದೂ ರಾಷ್ಟ್ರ ಅಂತ ಹೇಳ್ತಾ ಇದನ್ನು ಜೀವಮಾನದಲ್ಲಿ ಕಾಂಗ್ರೆಸ್ ಅಲ್ಲ ಯಾವ ಪಕ್ಷಗಳಾಗೋದು ಬಿಡ್ಬಡುದಿಲ್ಲ. ನೋಡಿ, ವೆಸ್ಟ್ ಬೆಂಗಾಲ್ನಲ್ಲಿ ಅದನ್ನು ನೋಡಿ, ಇವರು ಈ ಮೊದಲಾಗಿ ವೆಸ್ಟ್ ಬೆಂಗಾಲ್, ಉತ್ತರ ಪ್ರದೇಶ ಮತ್ತು ಕೇರಳ, ಈ ಮೂರನ್ನು ಫಸ್ಟ್ ಇಸ್ಲಾಂ ಸ್ಟೇಟ್ ರಾಜ್ಯ ಆಗುವುದಕ್ಕೆ ಯೋಜನೆ ಆಗ್ತಾ ಇದ್ದಾರೆ. ಇದು ಕೂಡ ಬಹಿರಂಗ ಆಗ್ತಾ ಇದೆ. ಇದನ್ನು ಕೂಡ ಇಂಥ ಷಡ್ಯಂತ್ರವನ್ನು ನಾವು ಖಂಡಿಸ್ತೀವಿ ಅಂತ ಹೇಳಿಕೊಂಡು ಇವತ್ತು ಬಂದಂತ ಎಲ್ಲ ನನ್ನ ಬಂಧುಗಳಿಗೆ ನಾನು.